ಎಲ್ರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ನಾನು ಇವತ್ತು ಬಂದಿನಿ ದಾವಣಗೆರೆಯ ಹೊರವಲಯದ ಬಾತಿ ಸಮೀಪ. ಏನಪ್ಪ ಅಂತಂದ್ರೆ ಇಲ್ಲಿ ನೋಡಿ ಒಂದು ಫ್ಲೈಟ್ ಕಾಣ್ತಾ ಇದೆ. ಏನಪ್ಪ ಇದು ವಿಶೇಷ ಅಂದ್ರೆ, ದಾವಣಗೆರೆಯ ನಾಗರಾಜ್ ಮತ್ತು ಆಕಾಶ್ ಗಡದ್ ಅಂತ ಎನ್ನುವ ಇಬ್ರು ಏನ್ ಮಾಡ್ತಿದಾರೆ ಅಂದ್ರೆ, ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ರನ್ವೇ 17 ಎನ್ನುವ ಹೋಟೆಲ್ ಅನ್ನ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಬಾತಿ ಸಮೀಪ ಪ್ರಾರಂಭ ಮಾಡ್ತಾ ಇದ್ದಾರೆ. ಬಹುತೇಕ ಇದು ಇಡೀ ಕರ್ನಾಟಕದಲ್ಲಿಯೇ ಪ್ರಥಮ ಅಂತ ಹೇಳಿ ನಾವು ತಿಳ್ಕೊಬಹುದು. ಈ ತರ ಪ್ರಯತ್ನವನ್ನ ಯಾರೂ ಮಾಡಿಲ್ಲ. ಫೈನ್ ಡೈನ್ ಮಾಲೀಕರು, ಹರಿಹರದ ಫೈನ್ ಡೈನ್ ಮಾಲೀಕರು, ಹೋಟೆಲ್ ಮಾಲೀಕರು ಆಕಾಶ್ ಗಡದ್ ಅಂತಂದೇಳಿ ಈ ಒಂದು ಹೋಟೆಲ್ ಪ್ರಾರಂಭ ಮಾಡ್ತಿದ್ರೆ ದಾವಣಗೆರೆಯ ಹೈವೇ ಪಕ್ಕ. ಇದು ಇನ್ನು ಕೆಲವೇ ದಿನಗಳಲ್ಲಿ ವರ್ಕ್ ಪ್ರಾರಂಭವಾಗುತ್ತೆ. ನೋಡಿ, ಇದು ಬಹುತೇಕ ನೀವು ನೋಡಿದ್ರೆ ಏನ್ ಅನ್ಕೋಬಹುದು, ಯಾವುದೋ ದಾವಣಗೆರೆಯಲ್ಲಿ ಒಂದು ಫ್ಲೈಟ್ ಬಂದು ಲ್ಯಾಂಡ್ ಆಗಿದೆ ಅನ್ಕೋಬಹುದು. ದಾವಣಗೆರೆಯ ಜನರ ಒಂದು ಕನಸಿತ್ತು, ಏನಪ್ಪಾ ಅಂದ್ರೆ ದಾವಣಗೆರೆಯಲ್ಲಿ ಏರ್ಪೋರ್ಟ್ ಪ್ರಾರಂಭ ಮಾಡ್ಬೇಕಂತಂದು ಹೇಳಿ. ಅದು ಬಹುತೇಕ ಕೆಲವೊಂದು ಕಾರಣಗಳಿಂದ ಆಗಿಲ್ಲ. ಆದ್ರೆ ಈ ನಾಗರಾಜ್ ಮತ್ತು ಆಕಾಶ್ ಎನ್ನುವಂತ ವ್ಯಕ್ತಿಗಳು ಒಂದು ಫ್ಲೈಟ್ ಅನ್ನ ತೆಗೆದುಕೊಂಡ್ಬಿಟ್ಟು ಇದರಲ್ಲಿ ಈಗ ಒಂದು ಕನಸಿರುತ್ತೆ. ಮಧ್ಯಮ ವರ್ಗದವರು, ಈ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದವ್ರು ಏನಂತ ಆಸೆ ಇಟ್ಕೊಂಡಿರ್ತಾರಪ್ಪ ಅಂತಂದ್ರೆ, ಇಲ್ಲೊಂದು ನಾವು ಫ್ಲೈಟ್ ಅಲ್ಲಿ ಹೋಗ್ಬೇಕು, ವಿಮಾನದಲ್ಲಿ ಹೋಗ್ಬೇಕಂತ ಕನಸನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಆ ಕನಸು ಈಡೇರೇ ಇರಲ್ಲ. ಆದ್ರೆ ಆ ಕನಸನ್ನು ಈಡೇರಿಸುವಲ್ಲಿ ನಾಗರಾಜ್ ಮತ್ತು ಆಕಾಶ್ ಎನ್ನುವರು ಒಂದು ಒಳ್ಳೆ ವಿಭಿನ್ನ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ನೋಡಿ, ನೋಡ್ತಾ ಇರ್ಬೋದು ಫ್ಲೈಟ್. ನೋಡ್ರಿ, ಇದು ವಿಮಾನ. ಇದು ಆಕ್ಚುಲಿ ಸಡನ್ ನೋಡಿದ್ರೆ ಏನಪ್ಪ ಫ್ಲೈಟ್ ಬಂದು ಲ್ಯಾಂಡ್ ಆಗಿದೆ ಅನ್ನೋ ಒಂದು ಪರಿಕಲ್ಪನೆ ಮೂಡುತ್ತೆ. ಈ ಒಂದು ಫ್ಲೈಟ್ ಅನ್ನ ಇಲ್ಲಿ ತಂದು ಲ್ಯಾಂಡ್ ಮಾಡಿದ್ದಾರೆ. ಇದನ್ನ ಬಹುತೇಕ UP ಇಂದ ತಂದಿದ್ದಾರೆ ಅಂತ ಹೇಳಿದ್ರು. ಇಲ್ಲಿ ಕಿಡ್ ಝೋನ್ ಪ್ರಾರಂಭ ಆಗುತ್ತೆ, ಸ್ವಿಮ್ಮಿಂಗ್ ಪೂಲ್, ಕಪಲ್ ಝೋನ್ ಮತ್ತು ಸುಸಜ್ಜಿತ ವೆಜ್ ಮತ್ತು ನಾನ್ ವೆಜ್. ನೋಡಿ, ಖಾಲಿ ಜಾಗ ಏನಿದೆ, ಈ ಜಾಗದಲ್ಲಿ ಎಲ್ಲ ರೀತಿಯಾದಂಥ ಸುಸಜ್ಜಿತವಾದ ರೆಸ್ಟೋರೆಂಟ್ ಇನ್ನು ಕೆಲವೇ ದಿನಗಳಲ್ಲಿ ತಲೆ ಎತ್ತಲಿದೆ. ಈ ಒಂದು ಹೋಟೆಲ್ ಪ್ರಾರಂಭ ಮಾಡಲಿಕ್ಕೆ ಸುಮಾರು ಪರಿಶ್ರಮವನ್ನು ಪಟ್ಟಿದ್ದಾರೆ. ಈ ಹೋಟೆಲ್ ಬಗ್ಗೆ, ಈ ಒಂದು ಫ್ಲೈಟ್ ನಿಮಗೆ ತೋರಿಸ್ತಕ್ಕಂಥ ಉದ್ದೇಶದಿಂದ ನಾನು ಇಲ್ಲಿ ಬಂದಿದ್ದೀನಿ. ಇನ್ನು ಕೆಲವೇ ದಿನಗಳಲ್ಲಿ ಮಧ್ಯಮ ಮತ್ತು ಬಡವರ್ಗದ ಕುಟುಂಬದವರು ಕೂಡ ಅತ್ಯಂತ ರಿಯಾಯಿತಿ ದರದಲ್ಲಿ ಎಲ್ಲ ರೀತಿಯ ಫುಡ್ಡನ್ನು ಈ ನಾವು ಫ್ಲೈಟ್ ಒಳಗಡೆ ಕೂತ್ಕೊಂಡು ಊಟ ಮಾಡ್ಬೋದು ಅನ್ನುವ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ. ನಿಜಕ್ಕೂ ಈ ಹೊಸ ಒಂದು ಪರಿಕಲ್ಪನೆಗೆ ನಮ್ಮ ಶುಭಾಶಯ. ಕ್ಯಾಮ್ರಾಮನ್ ಸಿದ್ದೇಶ್ ಜೊತೆ ವಿಜಯಕುಮಾರ್, ದಾವಣಗೆರೆ.